ನಾಡಿಗೆ ನಮಸ್ಕರಿಸುತ್ತಾ ಇವತ್ತು
ಓಡೋಡಿ ಬಂದು ಹಣೆಗೆ ನೀರಿ ಡಿಡಿಕ್ ಡಿಡಿಕ್ಕ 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 ಎಂದು ನೀರಿಯ
ಈ ಒಂದು ದ್ವಿತೀಯ PUC ಪ್ರಶ್ನೆ ಪತ್ರಿಕೆ ಸಂಖ್ಯೆ 1ರಲ್ಲಿ ಬಂದಿರತಕ್ಕಂಥ ಪ್ರಾಯೋಗಿಕ ಪ್ರಶ್ನೆ ಆಗಿರ್ತಕ್ಕಂಥದ್ದು.
ಡಿ ತೋರ್ಸು.
ಈ ಪ್ರಾಯೋಗಿಕ ಪ್ರಶ್ನೆಯಲ್ಲಿ ಪ್ರಶ್ನೆ ಸಂಖ್ಯೆ 41, ಈ ಕೆಳಗೆ ನೀಡಿರುವ ಕೋಷ್ಟಕದಲ್ಲಿ ಸರಕಿನ ಪ್ರತಿ ಘಟಕದ ಮಾರುಕಟ್ಟೆಯ ಬೆಲೆ ರೂಪಾಯಿ 25 ಆಗಿರ್ತಕ್ಕಂಥದ್ದು ಇದ್ದಾಗ ಒಟ್ಟು ಆದಾಯ, ಈ ಒಟ್ಟು ಆದಾಯಕ್ಕೆ ಏನಂತೇವೆ ಅಂದ್ರೆ TR ಅಂತ ಕರಿತೇವೆ ಮತ್ತು ಸೀಮಂತ ಆದಾಯಕ್ಕೆ ನಾವು MR ಅಂತ ಕರಿತೇವೆ ಮತ್ತು ಸರಾಸರಿ ಆದಾಯಕ್ಕೆ AR ಅಂತ ಕರಿತೇವೆ. ಇಲ್ಲಿ ಅನುಸೂಚಿಗಳ ಲೆಕ್ಕಾಚಾರ ಮಾಡಿ ಅಂತ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ವಿದ್ಯಾರ್ಥಿಗಳೇ, ಇಲ್ಲಿ ಈ ಒಂದು ಮಾರಾಟದ ಪ್ರಮಾಣ, ಈ ಮಾರಾಟದ ಪ್ರಮಾಣ ಅಂದ್ರೆ ಕ್ಯೂ ಅಂತಂದ್ರೆ ಕ್ವಾಂಟಿಟಿ ಅಂತ ಕರಿತೇವೆ. ಅದು ಪ್ರಮಾಣಕ್ಕೆ ಇಂಗ್ಲಿಷ್ನಲ್ಲಿ ಕ್ವಾಂಟಿಟಿ ಅಂತ ಕರೀತಾರೆ. ಇಲ್ಲಿ ಪ್ರಮಾಣಗಳು ಆಲ್ರೆಡಿ ಕೊಟ್ಟಿದ್ದಾರೆ 0, 1, 2, 3, 4, 5. ಹೌದಾ? ಈ ಪ್ರಮಾಣ ಕೊಟ್ಟಿದ್ದಾರೆ. ಆದ್ರೆ ನಿಮಗೆ ಏನ್ ಮಾಡಿದಾರೆ, ಆ ಘಟಕದ ಬೆಲೆ ಕೂಡ ಕೊಟ್ಟಿದ್ದಾರೆ. ಒಂದು ಸರಕಿನ ಬೆಲೆ ಅಂದ್ರೆ ಒಂದು ಸರಕು ಅಂದ್ರೆ ಒನ್ ಗೂಡ್ಸ್ ಪ್ರೈಸ್ ಅಂತಕ್ಕಂಥದ್ದು. ಹೌದಾ? ಈ ಒಂದು ಸರಕಿನ ಬೆಲೆಗೂ ಮತ್ತು ಮಾರಾಟದ ಪ್ರಮಾಣಕ್ಕೂ ನಾವು ಇಂಟು ಮಾಡಬೇಕಾಗಿರ್ತಕ್ಕಂಥದ್ದು ಈ ಲೆಕ್ಕದಲ್ಲಿ. ಇಲ್ಲಿ ನೋಡಿ, 0 ಇದೆ. 0ಕ್ಕೂ ಮತ್ತು 25ಕ್ಕೆ ಇಂಟು ಮಾಡಿದ್ರೆ ಎಷ್ಟು ಬರುತ್ತೆ? 0 ಬರುತ್ತೆ. ಅದೇ ರೀತಿ ನೋಡಿ, ಈ 25 ಇಂಟು 1 25. ಸರ್ ನೀವು ಕೇಳ್ಬೋದು 25 ಎಲ್ಲಿ ತೊಳಿರಿ ಅಂತ ಕೇಳಿದಾಗ ಆಲ್ರೆಡಿ ಪ್ರಶ್ನೆಯಲ್ಲೇ 25 ರೂಪಾಯಿ ಕೊಟ್ಟಿದ್ದಾನೆ. ಹೌದಾ? ಈ ಒಂದು ಇದ್ದಾಗ 25 ಅಂದ್ರೆ 1 ಇಂಟು 25 ಅಂಡ್ 25. ಇಲ್ಲಿ ಎರಡನೇದು ನೋಡಿ, 2 ಇಂಟು 25. ಈ ಕಡೆ ಹೇಳ್ತೀನಿ, 2 ಇಂಟು 25 ಮಾಡಿದಾಗ ಸೀದಾ ಈಕ್ವಲ್ ಟು ಎಷ್ಟಾಗ್ತದ? ಇಲ್ಲ, 50 ಆಗುತ್ತೆ. ಎಷ್ಟಾಗ್ತದೆ ರೀ? 50. ಇಲ್ಲಿ ನಾವು ಎರಡರಲ್ಲಿ ಎಷ್ಟಿರ್ಬೇಕು? 50. ನೆಕ್ಸ್ಟ್ ನೋಡಿ, ಮೂರನೇ ಒಂದು ಮಾರಾಟದ ಪ್ರಮಾಣದಲ್ಲಿ 3 ಇಂಟು 25 ಎಷ್ಟಾಗ್ತದೆ? 75. ನೆಕ್ಸ್ಟು 4 ಇಂಟು 25 100 ಆಗುತ್ತೆ. 5 ಇಂಟು 25 125 ಆಗುತ್ತೆ.
ಈ ಒಂದು ನಾವು TR ಕಂಡು ಹಿಡಿದೆವು ಅಂದ್ರೆ ಮಾರಾಟದ ಪ್ರಮಾಣ ಇಂಟು ಒಟ್ಟು ಆದಾಯ ನಾವು ಗುಣಿಸಿದಾಗ TR ನಮಗೆ ಸಿಕ್ತು. ಈಗ MR ಕಂಡು ಹಿಡಿಬೇಕಾಗಿತ್ತು. MR ಅಂತಂದ್ರೆ ಮಾರ್ಜಿನಲ್ ರೆವಿನ್ಯೂ ಅಂತ ಕರೀತಾರೆ. ಮಾರ್ಜಿನಲ್ ರೆವಿನ್ಯೂ ಅಂತಂತಂದ್ರೆ ಇಲ್ಲಿ ಸೀಮಂತ ಆದಾಯ ಅಂತ ಕರಿತೇವೆ. ಈ ಸೀಮಂತ ಆದಾಯ ಅಂದ್ರೆ ಏನಂತಂದ್ರೆ ಒಂದು ಹೆಚ್ಚುವರಿ ಘಟಕದಿಂದ ಆಗುವ ಸೇರ್ಪಡೆಗೆ ನಾವು MR ಅಂತ ಕರಿತೀವಿ ಅಥವಾ ಸೀಮಂತ ಆದಾಯ ಅಂತ ಕರಿತೀವಿ. ಈ ಸೀಮಂತ ಆದಾಯ ನೋಡಿ ಹೆಂಗ್ ಕಂಡುಹಿಡಿಬೇಕಂದ್ರೆ TR ಕೆಳಗಿನ ಸಂಖ್ಯೆಯಿಂದ ಮೇಲಿನ ಸಂಖ್ಯೆಗೆ ಭಾಗಿಸುವುದರ ಮುಖಾಂತರ. ಹೌದಾ? ಇನ್ನೊಂದ್ಸಲ ಹೇಳ್ತೀನಿ ಕೇಳಿ. ಈ MR ಕಂಡು ಹಿಡಿಬೇಕಾದ್ರೆ TR ಕೆಳಗಿನ ಸಂಖ್ಯೆ ಅಂದ್ರೆ ಫಾರ್ ಎಕ್ಸಾಂಪಲ್ ನೋಡಿ, ಈ ಪ್ರಮಾಣಗಳಲ್ಲಿ ಒಂದರಲ್ಲಿ ಮೇಲಿನ ಸಂಖ್ಯೆ ಪ್ರಮಾಣಕ್ಕ ನಾವು ಕಳೆದಾಗ ಇದಕ್ಕೆ ಈ TR ಯಾವ ರೀತಿ 25ರಲ್ಲಿ 0 ಕಳೆದ್ರೆ ನಮ್ಗೆ ಎಷ್ಟು ಬರ್ತದ್ರಿ? 25 ಬರುತ್ತೆ. ಇಲ್ಲಿ ಏನಿದೆ? 0 ಅದ, 0 ಮೇಲ್ಗಡೆ ಏನಿಲ್ಲ, ಆ ಕಾರಣಕ್ಕಾಗಿ ಇಲ್ಲಿ 0 ಬರುತ್ತೆ. ನೆಕ್ಸ್ಟ್ ನೋಡಿ, ಎರಡನೇದ್ರಲ್ಲಿ ಈ TR ಕೆಳಗಿನ ಸಂಖ್ಯೆ ಅಂದ್ರೆ 25ರಲ್ಲಿ, ಸಾರಿ 50ರಲ್ಲಿ 25 ಕಳೆದ್ರೆ ಇಲ್ಲಿ ಕೂಡ 25 ಬರುತ್ತೆ. ಅದೇ ರೀತಿಯಾಗಿ 75ರಲ್ಲಿ 50 ಕಳೆದ್ರೆ ಇಲ್ಲಿ ಕೂಡ 25 ಬರುತ್ತೆ. ನೆಕ್ಸ್ಟ್ 100ರಲ್ಲಿ 75 ಕಳೆದ್ರೆ 25 ಬರುತ್ತೆ. 125ರಲ್ಲಿ 100 ಕಳೆದ್ರೆ 25 ಬರುತ್ತೆ. ಈಗ ನಾವು ಏನ್ ಕಂಡುಹಿಡಿದೇವು ಅಂತಂದ್ರೆ ಮಾರ್ಜಿನಲ್ ರೆವಿನ್ಯೂ ಅಥವಾ ಸೀಮಂತ ಆದಾಯವನ್ನು ಕಂಡುಹಿಡಿತಕ್ಕಂಥದ್ದು. ನೆಕ್ಸ್ಟ್ ಈ ಎರಡು ಕಾಲಂಗಳನ್ನು ಕಂಡುಹಿಡಿದ ನಾವು, ಒಟ್ಟು ಆದಾಯ ಆಯಿತು ಮತ್ತು ಸೀಮಂತ ಆದಾಯ ಆಯಿತು. ಈಗ ಉಳಿದಿದ್ದು ಸರಾಸರಿ ಆದಾಯ ಕಂಡುಹಿಡಿಬೇಕಾಗಿದೆ. ಈ ಸರಾಸರಿ ಆದಾಯ ನೋಡಿ ಏನ್ ಹೇಳ್ತದೆ, ಈ ಎವರೇಜ್ ರೆವಿನ್ಯೂ ಕಂಡು ಹಿಡಿಬೇಕಂತಂದ್ರೆ equal to TR divided by Q ಅಂತಕ್ಕಂಥ ಸೂತ್ರ ಇದೆ. ಅದಕ್ಕೆ TR equal to ಇದು ಸಾರಿ AR equal to TR divided by Q ಅಂತಂತಂದ್ರೆ ಇಲ್ಲಿ ನೋಡಿ AR ಕಂಡು ಹಿಡಿಯೋದು, ಇಲ್ಲಿ 0 ಇದೆ, ಆ ಕಾರಣಕ್ಕಾಗಿ ಇಲ್ಲಿ ಕೂಡ 0 ಇದೆ, ಈ AR ದಲ್ಲಿ ಕೂಡ ಏನ್ ಬರುತ್ತೆ? 0 ಬರುತ್ತೆ. ನೆಕ್ಸ್ಟ್ ನೋಡಿ TR ಎಷ್ಟಿದೆ? 25 ಇದೆ, ಹೌದಾ? 25. Q ಅಂತಂದ್ರೆ ಹಿಂದ್ಗಡೆ ಎಷ್ಟಿದೆ? 1 ಇದೆ, ಇಲ್ಲಿ 1. 25 ಒಂದ್ಲೆ 25.
ನೆಕ್ಸ್ಟು TR ಎಷ್ಟಿದೆ? 50 ಇದೆ. 50ರ ಹಿಂದ್ಗಡೆ ಅದರ ಪ್ರಮಾಣ ಎಷ್ಟಿದೆ? 2 ಇದೆ. ಆ ಕಾರಣಕ್ಕೆ ಇಲ್ಲಿ ನೋಡಿ, ಎರಡು ಒಂದಲೇ ಇಲ್ಲಿ ಎರಡರಲ್ಲಿ 50ರಲ್ಲಿ ಎರಡು ಭಾಗ ಮಾಡಿದ್ರೆ ಎಷ್ಟು ಬರ್ತದೆ? ಇಲ್ಲಿ ಕೂಡ 25 ಬರುತ್ತೆ. ಇಲ್ಲಿ ಟೋಟಲ್ ಏನಿದೆ TR ದಲ್ಲಿ ನಾವು ಪ್ರಮಾಣಗಳನ್ನು ಏನ್ ಮಾಡ್ಬೇಕಂದ್ರೆ ಭಾಗಿಸುವುದರ ಮುಖಾಂತರ ಕಂಡು ಹಿಡಿತಕ್ಕಂಥದಕ್ಕೆ ನಾವು AR ಅಂತ ಕರಿತೇವೆ. ಇಲ್ಲಿ ಕೂಡ 25 ಬರುತ್ತೆ, ಇಲ್ಲಿ ಕೂಡ 25 ಬರುತ್ತೆ, ಇಲ್ಲಿ ಕೂಡ 25 ಬರುತ್ತೆ. ಈ ರೀತಿ ಇರೋದ್ರಿಂದ ಈ ಒಟ್ಟು ಒಂದು ಪ್ರಾಯೋಗಿಕ ಪ್ರಶ್ನೆ ಆಗಿರೋದ್ರಿಂದ ಇದನ್ನು ನೀವು ಪೂರ್ತಿಯಾಗಿ ಬಿಡಿಸಿದ್ದೇ ಆದರೆ ನಿಮಗೆ ಪರೀಕ್ಷೆಯಲ್ಲಿ 5 ಅಂಕಗಳನ್ನು ಈಸಿಯಾಗಿ ಪಡ್ಕೊಳ್ಬಹುದು. ಈ ಒಂದು ವಿಡಿಯೋ ನಿಮಗೆ ಲೈಕ್ ಆದರೆ, ನಿಮಗೆ ಅರ್ಥ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರಗಳು.